AKASHVANI Dharwad.
ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ. ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ. ನಾನು ಬಾಯಿ ನೀನು ಕಿವಿ, ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ.
ಆಕಾಶವಾಣಿ ಧಾರವಾಡ ಕೇಂದ್ರವು 75 ವಸಂತಗಳನ್ನು ಪೂರೈಸಿರುವ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ ಸ್ಮೃತಿ ಪಟಲದಿಂದ. ಪ್ರಸ್ತುತಿ ಮಂಜುಳಾ ಪುರಾಣಿಕ್. ಕೇಳಿ ಸ್ಮೃತಿ ಪಟಲದಿಂದ.
ನಿನ್ನ ಹೃದಯದ ಬಂದರವ ಮುಟ್ಟೀತು, ನಿನ್ನ ಬುದ್ಧಿಯ ಮನೆಯನ್ನು ಕಟ್ಟೀತು. ನೀನೆಲ್ಲೇ ಇರು ಕೇಳು ಸೂತ್ರ ಸರಿಯಿರಲಿ, ಹೃದಯ ತೆರೆದಿರಲಿ. ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ. ನಾನು ಬಾಯಿ ನೀನು ಕಿವಿ, ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ಕಾರ್ಯಕ್ರಮದ ಮೊದಲಿಗೆ ಎನ್ಕೆ ವಿರಚಿತ ಭಾವಗೀತೆ ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಅವರ ಧ್ವನಿಯಲ್ಲಿ.
ಚೆಲ್ಲಿದೆ ಚೆಲುವು ಮಲ್ಲಿಗೆ ಬನವು, ಮೆಲ್ಲಗೆ ಸೂಸಿದೆ ಸಂತಸವ. ಮಾಗಿಯ ಮಂಜಿನ ಮುಂಜರಗಿಳಿಯಲು ಕೋಗಿಲೆ ಹರಡಿದೆ ಇಂಚರವ. ಚೆಲ್ಲಿದೆ ಚೆಲುವು ಮಲ್ಲಿಗೆ ಬನವು, ಮೆಲ್ಲಗೆ ಸೂಸಿದೆ ಸಂತಸವ. ಚೆಲ್ಲಿದೆ ಚೆಲುವು ಮಲ್ಲಿಗೆ ಬನವು.
ಮಾಮರ ತಳೆದಿದೆ ತಳಿರಿನ ಚಾಮರ, ವಸಂತರಾಜನ ಸಿಂಗಾರ. ಗುಂಗಿನ ತುಂಬಿಯ ಚಂಚಲ ತುಂಬಿದೆ ತಾವರೆಯಳನಗೆ ಬಂಗಾರ. ಚೆಲ್ಲಿದೆ ಚಲುವು ಮಲ್ಲಿಗೆ ಬನವು, ಮೆಲ್ಲಗೆ ಸೂಸಿದೆ ಸಂತಸವ. ಚೆಲ್ಲಿದೆ ಚಲುವು ಮಲ್ಲಿಗೆ ಬನವು. ಮೆಲ್ಲಗೆ ಸುಳಿಯುವ ದಂಪತಿಗಳ ನಗೆ ಮಲ್ಲಿಗೆಯಾಗಿದೆ ಬನಗಳಲ್ಲಿ. ಮೆಲ್ಲಗೆ ಸುಳಿಯುವ ದಂಪತಿಗಳ ನಗೆ ಮಲ್ಲಿಗೆಯಾಗಿದೆ ಬನಗಳಲ್ಲಿ. ಅಲ್ಲಿಗೆ ಅಲ್ಲಿಗೆ ಆನಂದ ಮಖ ಮಲ್ಲನು ಹರಡಿದೆ ಮರಡಿಯಲಿ. ಚೆಲ್ಲಿದೆ ಚಲುವು ಮಲ್ಲಿಗೆ ಬನವು, ಮೆಲ್ಲಗೆ ಸೂಸಿದೆ ಸಂತಸವ. ಚೆಲ್ಲಿದೆ ಚಲುವು ಮಲ್ಲಿಗೆ ಬನವು. ಮನದ ಮಹಾಡಿಯಲು ಎದೆಯ ಗುಡಿಸಲಲು ತಡಸಲಾಗಿಹುದು ಪ್ರೇಮನದಿ. ಮನದ ಮಹಾಡಿಯಲು ಎದೆಯ ಗುಡಿಸಿಲಲು ತಡಸಲಾಗಿಹುದು ಪ್ರೇಮನದಿ. ಯಾತಕೆ ಚಾತಕ ಯಾತಕೆ ಕೋಗಿಲೆ ಗಾನದ ಸೋನೆಗೆ ಜೀವನದಿ.
ಚೆಲ್ಲಿದೆ ಚಲುವು ಮಲ್ಲಿಗೆ ಬನವು, ಮೆಲ್ಲಗೆ ಸೂಸಿದೆ ಸಂತಸವ. ಮಾಗಿಯ ಮಂಜಿನ ಮುಂಜರಗಿಳಿಯಲು ಕೋಗಿಲೆ ಹರಡಿದೆ ಇಂಚರವ. ಚೆಲ್ಲಿದೆ ಚಲುವು ಮಲ್ಲಿಗೆ ಬನವು, ಮೆಲ್ಲಗೆ ಸೂಸಿದೆ ಸಂತಸವ. ಚೆಲ್ಲಿದೆ ಚಲುವು ಮಲ್ಲಿಗೆ ಬನವು.
ಎನ್.ಕೆ ವಿರಚಿತ ಭಾವಗೀತೆಯನ್ನ ಪಂಡಿತ್ ಎಂ ವೆಂಕಟೇಶ್ ಕುಮಾರ್ ಅವರ ಧ್ವನಿಯಲ್ಲಿ ಕೇಳಿದ್ರಲ್ಲ. ಆಕಾಶವಾಣಿಯ ನಾನಿ ಕಾಕಾ ಎಂದೇ ಪ್ರಸಿದ್ಧರಾದವರು ಎನ್.ಕೆ ಕುಲಕರ್ಣಿ. ಆಡು ಮುಟ್ಟದ ಸೊಪ್ಪಿಲ್ಲ ಎಂಬಂತೆ ಎನ್.ಕೆ ಅವರು ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿ ತಮ್ಮ ಕೃಷಿಯನ್ನ ಮಾಡಿದವರು. ಬಾನುಲಿಯ ಮೂಲಕ ಲಘು ಹರಟೆ, ಲಘು ಪ್ರಬಂಧ ಇವುಗಳ ಮೂಲಕ ಕೇಳುಗರ ಮನಸ್ಸಿನ ಭಿತ್ತಿಯಲ್ಲಿ ಚಿರಸ್ಥಾಯಿಯಾಗಿ ಉಳಿದವರು ಎನ್.ಕೆ. ಇವತ್ತಿನ ಸ್ಮೃತಿ ಪಟಲ ಕಾರ್ಯಕ್ರಮದಲ್ಲಿ ಎನ್.ಕೆ ಅವರಿಗೆ 1997ರಲ್ಲಿ ಗೋರೂರು ಪ್ರತಿಷ್ಠಾನದ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಡಾಕ್ಟರ್ ಬಸವರಾಜ್ ಸಾದರ್ ಅವರು ಅವರನ್ನ ಮಾತನಾಡಿಸಿದಂತ ಸಂದರ್ಶನದ ಆಯ್ದ ಭಾಗ ನಿಮಗೆ ಕೇಳಿಸುತ್ತಿದ್ದೇವೆ.
ಧಾರವಾಡದ ಸಾಹಿತ್ಯದ ತ್ವಾಟದಾಗ ಮತ್ತೊಂದು ಮಹತ್ವದ ಹೆಸರು ಎನ್.ಕೆ ಅಥವಾ ಎನ್.ಕೆ ಕುಲಕರ್ಣಿ ಅವರದು. ಏನ್ಕೆನ ಪ್ರಕಾರೇಣ ಸದಾ ಪ್ರಚಲಿತ ಇರೋ ಎನ್.ಕೆ ಅವರು ಕಳೆದ 60 ವರ್ಷಗಳಿಂದ ನಿರಂತರ ಸಾಹಿತ್ಯ ಕೃಷಿ ಮಾಡ್ತಾ ಬಂದಿದ್ದು, ಕಾದಂಬರಿ, ನಾಟಕ, ಲಲಿತ ಪ್ರಬಂಧ, ವಿಮರ್ಶೆ, ಜೀವನ ಚರಿತ್ರೆ, ವ್ಯಕ್ತಿಚಿತ್ರ, ಪ್ರವಾಸ ಸಾಹಿತ್ಯ ಮೊದಲಾದ ರೂಪಗಳಲ್ಲಿ ಅಪಾರ ಸಾಹಿತ್ಯವನ್ನ ಅವರು ನಮಗೆ ನೀಡ್ಯಾರ. ಮೇಡ್ ಟು ಆರ್ಡರ್ ಸಾಹಿತ್ಯ ನಿರ್ಮಾಣದೊಳಗಂತೂ ಎನ್.ಕೆ ಅವರದು ಎತ್ತಿದ ಕೈ. ಅವರಿಗೆ ಹೆಚ್ಚು ಜನಪ್ರಿಯತೆ ತಂದದ್ದು ಕೂಡ ಇಂಥ ಸಾಹಿತ್ಯನೇ. ಸುಮಾರು 25 ವರ್ಷ ಕಾಲ ಎನ್.ಕೆ ಅವರು ಆಕಾಶವಾಣಿಯಲ್ಲಿ ದುಡಿದಾರೆ. ಮಾಧ್ಯಮವೊಂದನ್ನ ತಮ್ಮ ವಿಶಿಷ್ಟ ಲಘುಶೈಲಿಯ ಮೂಲಕ, ಕಾರ್ಯಕ್ರಮಗಳ ಮೂಲಕ ಜನರಿಗೆ ತಲುಪಿಸಿದ ಕೀರ್ತಿ ಅವರದು. ಹಿಂಗ ಎನ್.ಕೆ ಅವರ ಬಗ್ಗೆ ತಾಸುಗಟ್ಟಲೆ ಹೇಳ್ತಾನೆ ಹೋಗಬಹುದು. ಇದನ್ನು ಬಿಟ್ಟು ಅವರ ಮುಖ್ಯ ಅಭಿವ್ಯಕ್ತಿ ಕಡೆ ಗಮನ ಹರಿಸಿದ್ರೆ ಎನ್.ಕೆ ಅವರು ನಮಗೆಲ್ಲ ಹೆಚ್ಚು ಹತ್ತಿರದವರು, ಪರಿಚಿತರು ಆಗೋದು ಅವರ ನಗುಮುಖದ ಮೂಲಕ ಹಾಗೂ ಅದರ ಅಭಿವ್ಯಕ್ತಿ ಹಂಗಿರೋ ಹಾಸ್ಯ ಹಾಗೂ ಲಲಿತ ಸಾಹಿತ್ಯದ ಮೂಲಕ. ಈ ಕ್ಷೇತ್ರದೊಳಗ ಎನ್.ಕೆ ಅವರ ಸಾಧನೆ ಅಪಾರವಾದದ್ದು, ಹಂಗ ಮೌಲಿಕವಾದದ್ದು ಕೂಡ. ಹಂಗಂತನ ಬೆಂಗಳೂರಿನ ಗೋರೂರು ಪ್ರತಿಷ್ಠಾನದ ಪ್ರತಿಷ್ಠಿತ ಗೋರೂರು ಪ್ರಶಸ್ತಿ ಅವರನ್ನು ಹುಡುಕೊಂಡು ಧಾರವಾಡಕ್ಕೆ ಬಂದದ್ದು. ಈ ಪ್ರತಿಷ್ಠಾನದವರು ಧಾರವಾಡ ತನಕ ಬಂದು ಇಲ್ಲೇ ಪ್ರಶಸ್ತಿ ಕೊಟ್ಟದ್ದು ಕೂಡ ಒಂದು ಮಹತ್ವದ ಸುದ್ದಿನ. ಈ ಸುದ್ದಿ ಹಿಂದನ ಈಗ ನಾವು ಅವರನ್ನ ಮಾತಾಡಿಸ್ತಾ ಇರೋದು. ನಮಸ್ಕಾರ ಎನ್.ಕೆ ಅವರೇ.
ನಮಸ್ಕಾರ ನಮಸ್ಕಾರ.
ಈ ಗೊರೂರು ಅವರ ಸಂಸ್ಮರಣೆಯ ಸಂಕೇತವಾದಂತಹ ಮುತ್ತಿನ ಹಾರ ಮತ್ತ ಮ್ಯಾಲ 10,000 ಹಣ ಇವನಿಗಾಗಲೇ ನೀವು ತಗೊಂಡು ಆಗ್ಬಿಟ್ಟೈತೆ. ಇದಕ್ಕ ಪ್ರತಿಕ್ರಿಯೆ
ನೋಡ್ರಿ, ಮುತ್ತಿನ ಹಾರ ಏನಾದ್ರು ಹಾಕಿದ್ರು ಅವತ್ತ ನಾ ಹೇಳ್ದೆ, ಇದು ನಮ್ಮ ಗುರುರವರ ನಗೆಯ ಮುತ್ತಿನ ಹಾರ, ನನ್ನ ಧಾರವಾಡ ಬೆಸೆದಂಥ ಒಂದು ಮುತ್ತಿನ ಹಾರ ಅಂತ ಹೇಳಿದೆ. ಅದು ನಾ ಬಹಳ ಅನಿಸಿಕೊಂಡು ಹೇಳಿದಂಥ ಒಂದು ಮಾತು. ಗುರುರವರ ಬಗ್ಗೆ ನನ್ನಲ್ಲಿರುವಂತಹ ಒಂದು ಗೌರವ ಆ ಮಾತಿನೊಳಗೆ ವ್ಯಕ್ತ ಆತು ಅಂತ ಹೇಳ್ಬೋದು. ಮತ್ತು 10,000 ನನಗೆ ಬೇಕಾಗಿತ್ರಿ, ಅದು ಉಪಯೋಗ ಬಿತ್ತು.
ಎನ್ ಕೆ ಅವರ ಈ ಆರಂಭದ ದಿನಗಳೊಳಗ ನಿಮ್ಗೆ ಈ ಸಾಹಿತ್ಯದ ಧಾರೆ ಎರೆದಂತ ಪರಿಸರ ಮತ್ತು ವ್ಯಕ್ತಿಗಳ ಬಗ್ಗೆ ಮೊದಲಿಗೆ ಒಂದೆರಡು ಮಾತು ಹೇಳ್ತೀರಾ?
ಧಾರವಾಡನ ನನ್ನ ತೊಟ್ಲ ಅಂತ ಹೇಳ್ಬೇಕು ಸಾಹಿತ್ಯದ ಶಿಶುವಿಗೆ. ಮೊದಲೇ ಅವರು ಶ್ರೀರಂಗರು, ಎರಡನೇ ಅವರು ಬೇಂದ್ರೆಯವರು, ಆಮೇಲೆ ನಮ್ಮ ಗುರುಗಳಾದ A.T.
ಎರಡು ದೊಡ್ಡ ದಿಗ್ಗಜಗಳೇ.
ಸಾಸ್ನೂರವರು. ನಾ ಕಾಲೇಜ್ ಒಳಗಿದ್ದಾಗ ಜೂನಿಯರ್ BA ದೊಳಗಿದ್ದೆ. ಈ ಸುತ್ತಲಿನ ಕಾಲೇಜ್ ಜೀವನ ನೋಡ್ತಾ ಇದ್ದೆ ನಾನು. ಹಾಸ್ಟೆಲ್ನೊಳಗೆ ಇರ್ತಿದ್ರು, ಕ್ಯಾಂಟೀನ್ಗೆ ಹೋಗ್ತಿದ್ರು, ಬೇಕಾದಂಗೆ ರೊಕ್ಕ ಖರ್ಚು ಮಾಡ್ತಿದ್ರು. ಮತ್ತಿಷ್ಟ ಅಲ್ಲ, ಪ್ರಿನ್ಸಿಪಾಲ್ ಹತ್ರ ನಿಂದ್ರು ಪ್ಯೂನ್ ಇದ್ನಲ್ಲ, ಅವಾಗ ಎಂಟೆಂಟಣೆ ಕೊಟ್ಟು ಸಲಾ ಮಾಡಿಸ್ಕೋತಿದ್ರು. ಆಮೇಲೆ ನನಗನಿಸ್ತೀವು, ಎಂಥ ಜೀವನ ಇದು, ಇವ್ರಿಗೆ ರೊಕ್ಕ ಯಾರು ಕೊಡ್ತಾರ? ಅಲ್ಲ, ರೊಕ್ಕ ಕೊಟ್ಟು ದೊಡ್ಡಿಷ್ಟಿಗೆ ಕೊಡ್ತಾರಲ್ಲ, ಇದು ಎಂಥದ್ದು ಅಂತ ಅನಿಸಿ ಆವಾಗ ಕಾಲೇಜಿನ ಮಹಾ ಚುನಾವಣೆ ನಡೆದದ್ವೇನ್ರಿ, ಜಿಮ್ಖಾನ ಚುನಾವಣೆ, ಇಲೆಕ್ಷನ್ ಅಂತ ಒಂದ್ ನಾಟಕ ನಾ ಬರ್ದೆ.
ಚುನಾವಣೆ. ಓಹೋ,
ಅದ್ರೊಳಗ ಈ ಕಾಲೇಜಿನ ಇಂಥ ಜೀವನ, ಒಂದ್ ಸ್ವಲ್ಪ ಬೇಜವಾಬ್ದಾರಿ ಜೀವನ ಅಂದ್ರೂ ಅಡ್ಡಿ ಇಲ್ಲ, ಅದನ್ನ ಒಂದು ಪ್ರಹಸನ ರೂಪದೊಳಗೆ ಬರೆದು ನಾನು ನನ್ನ ಗುರುಗಳಾದ A.T. Sasnur ಅವ್ರಿಗೆ ತೋರಿಸಿದೆ. ಬಹಳ ಚಲೋ ಆಗ್ಯದ, ಇದನ್ನು ಶ್ರೀರಂಗರಿಗೆ ತೋರಿಸ್ರಿ ಅಂತಂದ್ರು. ಶ್ರೀರಂಗರಿಗೂ ತೋರಿಸ್ರಿ, ಅವರು ಅದ ವರ್ಷ ಅದನ್ನ ಗ್ಯಾದರಿಂಗ್ ಒಳಗೆ ಪ್ರಯೋಗ ಮಾಡೋಣ ಅಂತಂದ್ರು.
ಅದೇ ಕಾಲೇಜಿನ ಗ್ಯಾದರಿಂಗ್ ಒಳಗನೆ.
ಹೌದ್ರಿ, ಅವರು ಸ್ಟೇಜ್ ಮೇಲೆ ನನಗೂ ಬಣ್ಣ ಹಚ್ಚಿ ಕರ್ಕೊಂಡು ಬಂದು ನನಗೊಂದು ಸಣ್ಣ ಪಾತ್ರ ಆದ್ರೂ ತಗೋಬೇಕು ಅಂತ ಹೇಳಿ ನನ್ನ ಪರಿಚಯ ಮಾಡಿಕೊಟ್ರು. ಅಂದ್ರ ಟೆನ್ಸಿಂಗ್ ಹೆಂಗ ಓವರ್ ನೈಟ್ ಪ್ರಸಿದ್ಧ ಆಗಿಬಿಟ್ನಲ್ಲ, ನನ್ಗೆ ಅನಿಸ್ತ ಹಂಗ ನಾನು ಹಂಗ ಓವರ್ ನೈಟ್ ಪ್ರಸಿದ್ಧ ಆಗಿಬಿಟ್ಟೆ ಇಡೀ ಕರ್ನಾಟಕ ಕಾಲೇಜ್ ಒಳಗ. ಮರುದಿವ್ಸನೇ ಎಲ್ಲಾರು ಯಾರಪ್ಪ ಇವ NK Kulkarni ಅಂದ್ರ ಅಂತ ಕೇಳಿದ್ರು.
ಅಂದ್ರೆ ಕಾಲೇಜಿನ ವಾತಾವರಣನೇ ನಿಮಗ ಒಂದು
ನನಗೆ ಸಾಹಿತ್ಯಕ್ಕೆ ಒಂದು ಪ್ರೇರಣೆ ಆತು ಅಂತ ಹೇಳ.
ಸಿಕ್. ಈ ಶಿಕ್ಷಣ ಹಂಗಾದ್ರೆ ಕೂಡ ಆರಂಭವಾದಂತ ಈ ಬರೆಯೋ ಪ್ರವೃತ್ತಿ ಮತ್ತು ಆ ಮೂಲಕ ನೀವು ಸೇರಿದಂತ ವೃತ್ತಿ, ಇವುಗಳ ಬಗ್ಗೆ ನಾನು ಹೇಳ್ತಾನೆ. ವೃತ್ತಿ ಮತ್ತು ಪ್ರವೃತ್ತಿಗಳು ಒಂದ ಆದಾಗ ಹೆಂಗ ಒಬ್ಬ ಮನುಷ್ಯ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನ ನಿಮ್ಮ ಸ್ವಾನುಭವದ ಮೂಲಕ ಹೇಳ್ತೀರಾ?
ನೋಡ್ರಿ, ಬಹಳ ಚಂದ ಹೇಳಿದ್ರಿ ಮಾತು. ನಾನು ಧಾರವಾಡದೊಳಗ PhD ಮಾಡಬೇಕು ಅಂತ ಕನ್ನಡ ಸಂಶೋಧನಾ ಸಂಸ್ಥೆಯೊಳಗೆ ಕೆಲಸ ಮಾಡ್ಲಿಕ್ಕೆ ಹತ್ತಿದೆ, ಕುಮಾರವ್ಯಾಸ ವಿಷಯ ತಗೊಂಡು. ಆದ್ರೆ ಮನೆಯೊಳಗೆ ಕೆಲವೊಂದು ದುರಂತಗಳು ನಡೆದು ನನಗೆ ಧಾರವಾಡ ಬಿಟ್ಟು ಎದ್ದು ಓಡಿ ಹೋಗ್ಬೇಕು ಅಂತ ಅಷ್ಟು ಮನಸ್ಸಿಗೆ ವ್ಯಸನ ಆತು, ಬೇಸರ ಆತು. ಆವಾಗ ಮುಂಬೈ ಹೋದೆ ನಾನು. ಮೊದಲ ಅಲ್ಲಿ ಲೋಕರಾಜ್ ಅಂತ ಒಂದು ಪತ್ರಿಕೆ ಹೊರಡ್ತಿತ್ತು ಸೆಕ್ರೆಟೇರಿಯೇಟ್ನಿಂದ. ಅದಕ್ಕೆ ಕನ್ನಡ ಉಪಸಂಪಾದಕ ಅಂತ ಹೇಳಿ ನಾ ಹೋದೆ. ನನಗ ಆ ನೌಕರಿ ಸೇರ್ತಿದ್ದಿಲ್ಲ. ಕೂತ್ಕೊಂಡು ಭಾಷಾಂತರ ಮಾಡೋದೇನ್ರಿ ಬರೀ.
ಏನು ಕ್ರಿಯೇಟಿವ್ ಆಗಿ ಏನೋ ವಿಚಾರ ಮಾಡೋದಲ್ಲ
ಕ್ರಿಯೇಟಿವ್ ಸೃಜನಶೀಲ ಸಾಹಿತ್ಯಕ್ಕೆ ಏನೂ ಇದು ಪೋಷಣೆ ಇಲ್ಲಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ಒಂದ್ ರೀತಿಯ ಗುಲಾಮಗಿರಿ ಅಂತ ಅನಿಸ್ತಿತ್ತು. ಅಷ್ಟರೊಳಗ ಆಕಾಶವಾಣಿಯ ಒಂದು ವಿಭಾಗ ಶುರುವಾತಲ್ಲಿ ಮುಂಬೈಯೊಳಗೆ ಕನ್ನಡ ವಿಭಾಗ ಶುರುವಾತು.
ಮುಂಬೈದೊಳಗೆ.
ಅದು ಹಳ್ಳಿಯ ಬಂಧುಗಳಿಗಾಗಿ ಕಾರ್ಯಕ್ರಮ ಅಂತ ಶುರು ಮಾಡಿದ್ರು. ನಾನು ಈ ನೌಕರಿ ಬಿಟ್ಟುಕೊಟ್ಟು ಅಲ್ಲಿಗೆ ಹೋದೆ. ನನ್ನ ಮೇಲಿನ ಬಾಸು ಇಲ್ಲಿ ಅಂದ್ರೆ ಈ ಲೋಕರಾಜ್ಯದೊಳಗ ಅವ್ರು ಹೇಳಿದ್ರು, ಅಲ್ಲಿ ಅದು ಸ್ಟಾಫ್ ಆರ್ಟಿಸ್ಟ್ ಅಂತ ಇರ್ತದ್ರಿ, ಕಾಯಂ ನೌಕರಿ ಅಲ್ಲ, ಇಲ್ಲಿ ನಿಮಗ್ ಕಾಯಂ ನೌಕರಿ ಅದ, ಇದನ್ ಬಿಟ್ಟು ಹೋಗ್ತೀರಿ ಅಂತ ಹುಚ್ಚಿದ್ದೀರಿ ನೀವು ಅಂತಂದ್ರು. ಇಲ್ರಿ ನಾ ಅಲ್ಲೇ ಹೋಗ್ತೀನಿ ಅಂತಂದೆ. ನೀವು ಹಣೆ ಬರ ಅಂತಂದ್ರು ಅವರು. ಮತ್ತಿಲ್ಲೇ ಬಂದೆ. ನನಗೆ ಸಮಾಧಾನ ಏನು ಅಂತ ಹೇಳ್ತಂದ್ರೆ, ನನ್ನ ಸಾಹಿತ್ಯಕ್ಕೆ, ನನ್ನ ಸೃಜನಶೀಲ ಒಂದು ಗುಣಕ್ಕೆ ಇಲ್ಲಿ ಪೋಷಣೆ ಅದಲ್ಲ ಅಂತ ತಿಳ್ಕೊಂಡು ನಾ ಆಕಾಶವಾಣಿ ಸೇರ್ಕೊಂಡೆ. ಅದು 1946 ಆಗಸ್ಟ್ 1ನೇ ತಾರೀಕು.
ಸ್ವತಂತ್ರಕ್ಕೂ ಒಂದು ವರ್ಷ ಮುಂಚೆ ಹೆಚ್ಚು ಕಡಿಮೆ, ಬಹುಶಃ ಒಂದು ವರ್ಷ ಮೊದಲೇ ನೀವು ಸ್ವತಂತ್ರ ಆಗಿರಿ ಅವಾಗ.
ಹೌದು
ಈ ಹಗುರ ಅಂದ್ರೆ ಲೈಟ್ ಸಾಹಿತ್ಯದೊಳಗೆ ಸಾಧನೆ ಮಾಡೋದು ಅಂದ್ರೆ ಅದೇನು ಹಗುರ ಮಾತಲ್ಲ. ಹಿಂಗಿರುವಾಗ ನಿಮಗೆ ಮೊದಲು ಆ ಕಡೆ ಒಲವು ಹುಟ್ಟಿದ್ದು, ಆಗ್ಲೇ ನೀವು ಕಾಲೇಜಿಂದ ಹೇಳಿದ್ರಿ, ಅದನ್ನ ಬಿಟ್ಟು ನಾ ಕೇಳೋದು, ಮತ್ತೆ ಈ ಒಲವು ಮುಂದೆ ಬೆಳೆದಿದ್ದ ಹೆಂಗ, ಅದನ್ನ ನೀವು ಬೆಳೆಸಿದ್ದ ಹೆಂಗ?
ಹೌದು ಹೌದು ಹೌದು. ನೋಡ್ರಿ, ನನಗೆ ಸ್ವಲ್ಪ ಹರಟೆ ಬರೆಯೋದ್ರ ಕಡೆ ಮನಸ್ಸು ಹೆಚ್ಚು ಹೊಳಿತು. ಸಿದ್ದವನಹಳ್ಳಿ ಕೃಷ್ಣ ಶರ್ಮಾ ಅವರು ಹರಟೆ ಮಲ್ಲ ಅಂತ ಹೆಸರಿಟ್ಕೊಂಡು ಅವ್ರ ವ್ಯಕ್ತಿ ಚಿತ್ರಗಳನ್ನು ಬರೆದ್ರು.
ಕೃಷ್ಣ ಶರ್ಮ. ಹಾ
ಕನ್ನಡದ ಕಿಳಿಗಳು ಅಂತ ಅವ್ರದೊಂದು ಪುಸ್ತಕ ಹೊರಬಿತ್ತು. ಅದರೊಳಗೆ ಬೇಂದ್ರೆಯವರ ವ್ಯಕ್ತಿ ಚಿತ್ರ ಓದ್ದೆ ನಾನು, ಆಲೂರು ವೆಂಕಟರಾಯರ ವ್ಯಕ್ತಿ ಚಿತ್ರ ಓದ್ದೆ. ನಾನು ಹಿಂಗ ಬರೀಬೇಕು ಅಂತ ಅನಿಸ್ಲಿಕ್ಕೆ ಹತ್ತಿವು. ನಾನು ದಬಾ ಕುಲಕರ್ಣಿ ಇದ್ರೊಳಗೆ ಪ್ರತಿಸ್ಪರ್ಧಿಗಳು ಅಂತ ಹೇಳಬಹುದು. ಅವರು ವ್ಯಕ್ತಿ ಚಿತ್ರ ಬಹಳ ಸುಂದರವಾಗಿ ರೇಖಿಸ್ತಾ ಇದ್ರು, ಒಂದು ರೂಪ ರೇಖೆಯನ್ನ ಅವ್ರು ಕೊಡ್ತಾ ಇದ್ರು ಅಂತ ಅನ್ಬೇಕು.
ಹ್ಮ್ ಹ್ಮ್
ಹಂಗ ನಮ್ಮೊಳಗೆ ಒಂದು ಸ್ಪರ್ಧೆ ಬೆಳೆದು ನಾವು ಈ ಲಲಿತ ಸಾಹಿತ್ಯಕ್ಕೆ ಹೊಳ್ಳಿದ್ವಿ ಅಂತ ಹೇಳ್ಬಹುದು. ಆವಾಗಿನ ನನ್ನ ಮಿತ್ರರ ಒಂದು ಸಮಕಾಲೀನ ಸಂಪರ್ಕ ಮತ್ತು ಮೇಲಿರ್ತಕ್ಕಂಥ ಪ್ರೇರಕ ಶಕ್ತಿಗಳು. ಬೇಂದ್ರೆ ಅವರು ಕೆಲವು ಹರಟೆ ಬರೆದಿದ್ರು, ಅವಾಗ ಉಗುಳೋದ್ರ ಮೇಲೆ ಹರಟೆ ಬರೆದಿದ್ರು, ಕಸಬರ್ಗಿ ಮೇಲೆ ಹರಟೆ ಬರೆದಿದ್ರು, ಕಸಬರಿ ಆಮೇಲೆ ಕಸದ ಬುಟ್ಟಿ ಮೇಲೆ ಒಂದು ಹರಟೆ ಬರೆದಿದ್ರು.
ಹ್ಮ್ ಹೌದು,
ನಾ ನೋಡಿ ಹಂಗಾರೆ ಹರಟೆ ಅಂದ್ರೆ ಯಾವ ವಿಷಯದ ಮೇಲೂ ಬರೆದ್ರು ನಡೀತದ, ಏನ್ ನಿಮ್ ಪ್ರತಿಭಾ ತೋರ್ಸೋದದ ಆ ಬರೆಯುವ ಶೈಲಿಯೊಳಗ, ಆ ಬರಹದ ಹೂರಣದೊಳಗ ನೀವು ತುಂಬಬಹುದು ಅಂತ ಬೇಂದ್ರೆ ಅವರು ನಮಗ್ ಒಂದ್ ಮಾತು ಹೇಳ್ತಿದ್ರು.
ಬರೀಬಹುದು.
ಆ ರೀತಿ ನಾನು ಹಂಗಾರೆ ಸ್ವಲ್ಪ ಹರಟೆ ಸಾಹಿತ್ಯ ಶುರು ಮಾಡೋಣ ಅಂತ ಶುರು ಮಾಡಿದೆ.
ಈ ನಿಮ್ಮ ಹಾಸ್ಯ ಬರವಣಿಗೆ ಹಾಗೂ ಲಲಿತ ಪ್ರಬಂಧಗಳ ಆಕರಗಳು, ಅವುಗಳನ್ನು ನೀವು ಹೆಂಗ ಹದಗೊಳಿಸಿ ಬರೀತೀರಿ ಅನ್ನೋದನ್ನ ಇವನ್ನ ಹೇಳ್ತಾನೆ. ಮತ್ತೆ ಇಂಥ ಬರವಣಿಗೆಗೆ ಒಬ್ಬ ಲೇಖಕನಿಗೆ ಬೇಕಾದಂತಹ ಸಿದ್ಧತೆಗಳು ಏನು ಅನ್ನೋದ್ರ ಬಗ್ಗೆ ನಾಲ್ಕು ಮಾತು.
ನನಗೆ ಸಿದ್ಧತೆ ಅಂತಂದ್ರೆ ನನ್ನ ಅನುಭವನ ಸಿದ್ಧತೆ ನೋಡ್ರಿ.
ಬದುಕಿನೊಳಗಿನ ಕಿರುಕುಳಗಳ ನನ್ನ ಹರಟಿಗೆ ವಿಷಯಗಳಾಗ್ತಿದ್ವು.
ಆಹಾ
ಒಮ್ಮೆ ನಾನು ಆವಾಗಿನ ಕಾಲಕ್ಕೆ ಒಂದು ಚಪ್ಪಲಿ ಜೋಡು ತಗೊಂಡಿದ್ದೆ, 1.5 ರೂಪಾಯಿ ಕೊಟ್ಟು ಚಪ್ಪಲಿ ಜೋಡು ಅವತ್ತ ತಗೊಂಡೇನ್ರಿ.
ಆಹಾ
ಅವತ್ತೊಂದು ಅಂಗಡಿಯೊಳಗೆ ಏನೋ ಒಂದು ಅರ್ವಿ ಖರೀದಿ ಮಾಡ್ಲಿಕ್ಕೆ ಅಂತ ತೆಳಗ ಚಪ್ಪಲಿ ಬಿಟ್ಟು ಮ್ಯಾಲೆ ಹೋಗಿ ಅರ್ವಿ ತಗೊಂಡು ತೆಳಗ್ ಬರೋದ್ರೊಳಗ ಇಲ್ಲೇ ಇಲ್ಲ.
ಓಹೋ.
ಏನ್ ಮಾಡ್ಬೇಕು ಹೇಳ್ರಿ ನಾನು, ಈ ವ್ಯಥಾ ಹೆಂಗ ನಾನು ಮರೀಲಿ ಅಂತ ಅನಿಸ್ಕೊಂಡು ಅದ್ರ ಮೇಲೆ ಒಂದು ವಿಷಯ ತಗೊಂಡು ಒಂದು ಹರಟಿ ಬರ್ದೆ, ಕಣ್ಮರೆಯಾದ ಕಾಲ್ಮರಿ ಅಂತ. ಅದನ್ನ ಜಯಂತಿ ಸಂಪಾದಕರು ಬೆಟಗೇರಿ ಕೃಷ್ಣ ಶರ್ಮಾ ಅವರಿಗೆ ತೋರಿಸಿದೆ. ಅವ್ರು ಬಹಳ ಸಂತೋಷಪಟ್ಟು ಅದನ್ನ ಪ್ರಕಟ ಮಾಡಿದ್ದಲ್ದ ನನಗೆ 5 ರೂಪಾಯಿ ಕೊಟ್ರು.
ಓ, ಆಗಿನ ಕಾಲಕ್ಕೆ ಅದು.
ನನಗನಿಸ್ತು ಇದಕ್ಕೆ ಇನ್ವೆಸ್ಟ್ಮೆಂಟ್ 1.5 ರೂಪಾಯಿ, ಇನ್ಕಮ್ 5 ರೂಪಾಯಿ ಬಂತಲ್ಲ, ಹಂಗಾರೆ ಹಿಂಗ ಇನ್ವೆಸ್ಟ್ ಮಾಡಿದ್ರೆ ಅಡ್ಡಿ ಇಲ್ಲ ಅಂತ ಅನಿಸ್ತು.
ಇದು
ಒಮ್ಮೆ ಒಂದು ದೀಪಾವಳಿ ಸುಮಾರು ಮನೆಯೊಳಗೆ ಸುಣ್ಣ ಬಣ್ಣ ಹಚ್ಚಿಸ್ಬೇಕು ಅಂತ ತಿಳ್ಕೊಂಡು 35 ರೂಪಾಯಿ ಕಾಂಟ್ರಾಕ್ಟ್ ಕೊಟ್ಟೆ. ಅವ ಹೇಳ್ದ ನಾಳೆ ಬಂದು ಶುರು ಮಾಡ್ತೇನ್ರಿ ಅಂತ. ಎಲ್ಲ ಸಾಮಾನು ಗಿಮಾನ್ ಎಲ್ಲಾನು ಏನು ಊರ್ ಬಿಟ್ಟು ಹೋಗ್ತಾರೇನೋ ಅವ್ರ ಹಂಗ ಗೂಳಿ ಹಾಕಿದ್ವಿ. ಆಮೇಲೆ ಮರುದಿವ್ಸ ಮತ್ತೆ ಶುರು ಮಾಡ್ತೀವಲ್ಪ ಅಂದೆ. ಹೂನ್ರಿ ಅಂತಂದ. 5 ರೂಪಾಯಿ ಒಂದ್ ಸ್ವಲ್ಪ ಅಗಾವ್ ಕೊಡ್ರಿ ಅಂತಂದ. ನಿನಗೆ 5 ರೂಪಾಯಿ ಅಡ್ವಾನ್ಸ್ ಹೆಂಗ ಯಾವ ಧೈರ್ಯದ ಮೇಲೆ ಕೊಡ್ಲಪ್ಪ ಅಂತಂದೆ. ಏ ಕಸ್ಬರ್ಗಿ ಇಲ್ಲೇ ಇಟ್ಟು ಹೋಗ್ತೀನಿ ಅಂತಂದ ಅವ. ಆಗ್ಲಪ್ಪ ಅಂತ ತಗೊಂಡು ಅವನ ಮೇಲೆ ಭರೋಸೆ ಇಟ್ಟು 5 ರೂಪಾಯಿ ಕೊಟ್ಟನೇನ್ರಿ. ಬರ್ತಾನೆ ಅವ ಮರುದಿವ್ಸ.
ಬರ್ಲೇ ಇಲ್ಲ.
ಹಿಂಗ ನನಗೆ ಹೆಂಗಾಗಿರ್ಬೇಕು ಹೇಳ್ರಿ ಆ ವೇಳೆದೊಳಗ. ಆ ಹೊತ್ತಿನೊಳಗೆ ನನ್ನ ಒಬ್ಬ ಸಂಪಾದಕ ಮಿತ್ರರು ಬಂದ್ರು. ನಮ್ಮ ದೀಪಾವಳಿ ವಿಶೇಷ ಅಂಕಿಗೆ ಒಂದು ಹರಟಿ ಬರೀರಿ ಅಂತಂದ್ರು. ಏನ್ ಹರಟಿ ಬರೀತೀರಿ, 5 ರೂಪಾಯಿ ಅಡ್ವಾನ್ಸ್ ಕೊಟ್ಟು ಕಳ್ಕೊಂಡ್ ಕೂತೀನಿ ಅಂತ ಅಂತಂದೆ. ಇದ್ರ ಮೇಲೆ ಬರೀರಿ ಅಂತಂದ್ರು. ಅವ್ರು ಅದಕ್ಕೆ 35 ರೂಪಾಯಿ ಕೊಟ್ರು. ನನಗನಿಸ್ತು 5 ರೂಪಾಯಿ ಇನ್ವೆಸ್ಟ್ ಮಾಡಿ 35 ರೂಪಾಯಿ ಗಳಿಸಿದ್ನಲ್ಲ ಅಂತ.
35 ರೂಪಾಯಿ. ಎರಡೂ ಅನುಭವಗಳು ಆದಾಯ ತರುವ ಮೂಲನ ಅನಿಸಿದೆ.
ಅದಕ್ಕೆ ಹಂಗಾರ ನನ್ನ ಅನುಭವನ ಒಂದು ಇನ್ವೆಸ್ಟ್ಮೆಂಟ್ ಇರುವಾಗ ಅದರಿಂದ ಏನು ಉತ್ಪತ್ತಿ ಬರ್ತದ ಅದು ನನ್ನ ಹರಟೆ.
ಬಹಳ ಒಳ್ಳೆಯ ಅನುಭವ ಕೂಡ ಇದೆ. ಈ ನಿಮ್ಮ ಕಾದಂಬರಿಗಳಾದಂಥ ಸಾವಿನ ಉಡಿಯಲ್ಲಿ, ಎರಡನೇ ಸಂಬಂಧ, ಕಲೋಪಜೀವಿ, ಈ ತರದ ಹಲವಾರು ಕಾದಂಬರಿಗಳು ನೀವು ಒಟ್ಟು 10-12 ಕಾದಂಬರಿ ಬರೆದಿದ್ದಿದೆ ನೀವು.
ಬರ್ದಿ
ಇವನ್ನೆಲ್ಲ ನೋಡಿದ್ರೆ ನಿಮ್ದು ಮುಖ್ಯವಾಗಿ ಕರುಣರಸದ ಕಡೆಗೆ ಒಲಿದಂತಹ ಮನೋಭಾವ ಅನಿಸ್ತದೆ. ಏನು ಇದಕ್ಕೆ ಹಿನ್ನೆಲೆ ಕಾರಣ?
ಭವಭೂತಿ ಕವಿ ಹೇಳ್ತಾನಲ್ಲ, ಏಕೋ ರಸ ಕರುಣ ಏವ ಅಂತ.
ಹೌದು,
ನವರಸಗಳಲ್ಲಿ ಕರುಣಾರಸಕ್ಕ ಬಹಳ ಪ್ರಾಧಾನ್ಯ ಕೊಟ್ಟು ಅವ ಶ್ರೀರಾಮನ ಚಿತ್ರವನ್ನ ಒಳಗ ಚಿತ್ರಿಸಿದ.
ಉತ್ತರ ರಾಮಚರಿತ್ರೆ
ನಾನು ಸಾವಿನ ಉಡಿಯಲ್ಲಿ ಅಂತ ಒಂದು ಕಾದಂಬರಿ ಬರೆದೆ. ನಿಜವಾಗಿ ಸಾವಿನ ಜೋಡಿ ಸೆಣಸಾಡಿದಂತಹ ಒಂದು ವ್ಯಕ್ತಿಯಾಗಿ ಬರೆದೆ.
ಹಾ
ಆಮೇಲೆ ಎರಡನೇ ಸಂಬಂಧ ಅಂತ ಬರೆದೆ. ನಿಜವಾಗಿಯೂ ನಾನು ಒಬ್ಬ ವಿಧುರನಾಗಿ ಎರಡನೇ ಸಂಬಂಧ ಕಾದಂಬರಿ ಬರೆದೆ.
ಹಾ
ಹಿಂಗ ಕಲೋಪಜೀವಿ ಬರೆದೆ. ಅದು ಒಂದು ರೀತಿಯ ನನ್ನ ಸಮೀಪದ ಒಬ್ಬ ಮಿತ್ರನಿಗೆ ಉಂಟಾದಂತಹ ಒಂದು ಆಘಾತಮಯವಾದ ಜೀವನವನ್ನು ಅದರೊಳಗೆ ಚಿತ್ರಿಸಲಿಕ್ಕೆ ಪ್ರಯತ್ನ ಮಾಡಿದೆ. ಹಿಂಗ ನನ್ನ ಅನುಭವದೊಳಗೆ ಏನು ಕರುಣಾರಸ ಬಂತು ಅದು ಕಾದಂಬರಿಗೆ ಹೊಳ್ಳಿ ಬಿಡ್ತೀವಿ ಆತು.
ಎನ್ ಕೆ ಅವರೇ, ನೀವು ಬಹಳ ದೀರ್ಘಕಾಲ ಆಕಾಶವಾಣಿಯಲ್ಲೇನೆ ಸೇವೆ ಸಲ್ಲಿಸಿದವರು. ಈ ಮಾಧ್ಯಮಕ್ಕೆ ಇರುವಂತಹ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಎರಡು ಮಾತು ಹೇಳ್ತೀರಾ ನಿಮ್ಮ ಅನುಭವದ ಹಿನ್ನೆಲೆ ಒಳಗೆ?
ಅಂದ್ರ ಇದಕ್ಕೆ ರಿಸೋರ್ಸ್ಫುಲ್ನೆಸ್ ಒಂದ್ ಸ್ವಲ್ಪ ಬಹಳ ಬೇಕಾಗ್ತದೆ.
ಹ್ಮ್ ಹ್ಮ್
ಮತ್ತ ಚಿಂತನ ಯಾವಾಗ್ಲೂ ನಡೀತಾನೆ ಇರ್ಬೇಕು ಅಂತ ಅನಿಸ್ತದ. ಏನ್ ಆಗು ಹೋಗು ನಡೀತಾ ಇರ್ತಾವ ಅದ್ರ ಕಡೆ ನಮ್ದು ಒಂದ್ ಸ್ವಲ್ಪ ಗಮನ ಇತ್ತು ಅಂತ ಹೇಳ್ತಂದ್ರ ಇವತ್ತೇನ್ ಆಗ್ಬಹುದು, ಇವತ್ತಿನ ದಿವಸ ಇದೊಂದು ತಯಾರು ಮಾಡ್ರಿ ಅಂದ್ರ ಟೆನ್ಸಿಂಗ್ ಹಿಮಾಲಯದ ಗೌರಿಶಂಕರ ಹತ್ತಿದ ಅಂತ ಹೇಳ್ತಾಗೇನೆ ಅವ ಹತ್ಲಿಕ್ಕೆ ಹತ್ತಿದಾಗ ನಾವು ಇಲ್ಲೇ ತಯಾರಿ ಮಾಡ್ತಾ ಇರ್ಬೇಕು.
ತಯಾರಿ ಮಾಡ್ತಾ ಇರಬೇಕು.
ಅಪ್ ಟು ಡೇಟ್ ಮಾಹಿತಿ ಸ್ವಲ್ಪ ಇತ್ತು ಅಂತ ಹೇಳ್ತಂದ್ರ ಅದ್ರೊಳಗೆ ಒಳ್ಳೆ ಹೂರ್ಣ ತುಂಬಿ ಸಾಹಿತ್ಯ ಎಷ್ಟು ರೀತಿಯಿಂದ ನಿರ್ಮಾಣ ಮಾಡುವುದು ಅಂದ್ರೆ ರಸವತ್ತಾದಂತಹ ಒಂದು ಕೃತಿಯನ್ನ ನಾವು ಕೃತಿಗೆ ಇಳಿಸಬಹುದು ಅಂತ ಅನಿಸೋದು.
ನಿಮ್ಮ ಕಾಲದ ಪ್ರಸಾರ ವ್ಯವಸ್ಥೆಗೂ ಇವತ್ತಿನ ವ್ಯವಸ್ಥೆಗೆ ಏನಾದ್ರು ಬದಲಾವಣೆ ಕಾಣಿಸ್ತದೆ ನಿಮ್ಗೆ?
ಅಯ್ಯೋ ಅಯ್ಯೋ ಏನ್ರಿ ಅಜಗಜಾಂತರ ಅಂತ ಹೇಳ್ಬೇಕು. ನಮ್ಮ ಕಾಲಕ್ಕ ಈ ಟೇಪ್ ರೆಕಾರ್ಡಿಂಗ್ ಸೌಕರ್ಯ ಇದ್ದಿದ್ದಿಲ್ಲ, ಎಲ್ಲ ಲೈವ್ ಲೈವ್ ಲೈವ್. ಅಂದ್ರ ನಮ್ಮ ಭಾಷಣಕಾರರು ಉಪನ್ಯಾಸಕರು ಬರ್ತಿದ್ರು, ಅವ್ರಿಗೆ ಮೊದ್ಲ ನಾವು ಕೊಟ್ಟಿರ್ತಿದ್ವಿ ಹಿಂಟ್ಸು. ರಿಹರ್ಸಲ್ ಮಾಡಿದ ಮೇಲೆ ಈ ಕೆಂಪು ದೀಪ ಬರ್ತದ, ಕೆಂಪು ದೀಪ ಬಂದಾಗಿನ ನೀವು ಶುರು ಮಾಡ್ರಿ ಅಂತ ಹೇಳ್ತ.
ಹ್ಮ್ ಚಲೋ ಮಾಡಿ.
ಯಾರು ಅಲ್ಲ, ನಮ್ಮ I&B minister ಒಮ್ಮೆ ಬಂದಿದ್ರು ಇದನ್ನ ಬ್ರಾಡ್ಕಾಸ್ಟ್ ಮಾಡ್ಲಿಕ್ಕೆ ಅಂತ ನಮ್ಮ ದಿವಾಕರ್ ಅವರು, ರಂಗನಾಥ್ ದಿವಾಕರ್ ಅವರು ಪಾಪ ಅವ್ರಿಗೇನು ಅದೇ ಮೊದಲೇ ಬ್ರಾಡ್ಕಾಸ್ಟ್ ಮಾಡಿದ್ದು, ಇನ್ನೂ ಅವ್ರ ಮಿನಿಸ್ಟರ್ ಆಗಿದ್ದಿಲ್ಲ.
ರಂಗನಾಥ್ ಹ್ಮ್ ಹ್ಮ್
ಆವಾಗ ಆಕಾಶವಾಣಿಯಿಂದ ಅವ್ರದೊಂದು ಟಾಕ್ ಬ್ರಾಡ್ಕಾಸ್ಟ್ ಆಗೋದಿತ್ತು. ನಾ ರಿಹರ್ಸಲ್ ಮಾಡಿದೆ, ಕೆಂಪು ದೀಪ ಬಂದಕ್ಕಿನ ಶುರು ಮಾಡ್ರಿ ಅಂತ ತಂದೆ. ಕೆಂಪು ದೀಪ ಅಂತೂ ಶುರು ಮಾಡ್ಲಾ ಅಂತ ಕೇಳಿದ್ರು ನಾನು.
ಅದು ಏರ್ ಮೇಲೆ ಹೋಯ್ತು.
ನಾ ಮಾತ್ರ ಸುಮ್ಮನೆ ಇದ್ದೆ,
ಬಹುಶಃ ಇಂಥ ಅನುಭವಗಳು ಸಾಕಷ್ಟು.
ಬೇಕಾದಷ್ಟು.
ಮತ್ತು ಸ್ವಲ್ಪ ನಗಿ ಕಡೆ ಬರೋಣ.
ಹ್ಞೂ,
ಈ ನಮ್ಮ ನಾಗರಿಕ ಮತ್ತು ಯಾಂತ್ರಿಕ ಬದುಕಿನ ಒಳಗಡೆ ನಾವಿವತ್ತು ನಗುದನ್ನ ಮರೆತು ಬಿಡಕತ್ತೇವೋ ಅಂತ ಒಮ್ಮೆ ಅನಿಸ್ತದೆ. ಒಂದ್ ಕಡೆ ಹೇಳ್ತೇವೆ ನಾವು ಈ ನಗಿ ಅನ್ನೋದು ಎಷ್ಟೋ ರೋಗಗಳಿಗೆ ಸಿದ್ಧವಾದಂತ ಔಷಧಿ ಅಂತ, ಆದ್ರೆ ಮತ್ತೊಂದ್ ಕಡೆ ಇಂಥ ಹಣೆ ಬರ, ಇಂಥದ್ರಾಗ ಈ ನಗಿ ಉಳಿಯುವುದು ಬೆಳೆಯುವುದು ಹೆಂಗ, ಮತ್ತೆ ಇದರ ಹಣೆ ಬರ ಮುಂದೆ ಏನು ಅಂತ.
ನನಗನಸ್ತದ ಈ ನಗಿ ಎಂಬುದು ಸಾಯುವುದಿಲ್ಲ.
ಖಂಡಿತ.
ಯಾಕಂದ್ರೆ ಸತ್ತಾವ್ರನ್ನ ಬದುಕಿಸ್ತದ ಇದು ನಗಿ. ಅಂದ್ರೆ ಇದ್ರೊಳಗೊಂದು ದಿವ್ಯೌಷಧಿ ಅದ ಅಂತ ಹೇಳ್ಬೋದು.
ಆಯ್ತು,
ಏನು ನಗೆಯೊಂದೇ ಜಗದ ಅಮೃತವಿರುವಲು ಅಮೃತವಿದೆ, ನಗು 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 ರಮಣಿ ಅಂತ ಯಾವ್ದೋ ಒಂದು ಹಾಡು ನೆನಪಾಗ್ತದೆ ನನಗೆ. ಹಂಗ ಈ ನಗಿ ಅಂತ ಅಂಬುದು ಏನದ, ನಂಜುಂಡನ್ ಸುದ್ದಾನು ಈ ನಗಿ ಬೇಕಾಗ್ತಿತ್ತು ಅಂತ ಹೇಳ್ಬೋದು. ನಂಜನ್ನು ಉಂಡಂಥ ಶಿವ ಶಿವಮುಖನಾಗಿ ಕಣ್ಣಲ್ಲ ಜಗತ್ತಿಗೆ, ಅದು ಎಂಥ ದೊಡ್ಡ ಒಂದಿದು ನೋಡಿ, ವಿರೋಧಾಭಾಸ ಅಂತಿರು ಏನಂತಿದಕ್ಕೆ, ಆದ್ರೆ ನಿಜ ಇದು.
ನಿಜ.
ಹಂಗ ಯಾವ ಬದುಕಿನೊಳಗ ಬಹಳ ಕಷ್ಟಪಟ್ಟಿರ್ತಾನ, ನಕ್ಕಾವ ಗೆದ್ದಾವ ಅಂತ ಏನ್ ಬೇಂದ್ರೆ ಅವ್ರು ಹೇಳ್ತಾರ.
ಗೆದ್ದವ.
ಹಂಗ ಎಷ್ಟೇ ನೀವು ಕಷ್ಟಪಟ್ಟಿದ್ರು ಸುದ್ದಾನು ಒಂದು ನಗಿ ಆ ಇಡೀ ನೋವನ್ನೆಲ್ಲ ಮರಿಸಿ ಬಿಡ್ತದ ಅಂತ ಹೇಳ್ಬೋದು. ಆದ್ರ ಆ ನಗಿ ಸಾಧಿಸ್ಬೇಕಾತು ಅಂದ್ರೆ ಬಹಳ ಕಣ್ಣೀರ್ ಹಾಕ್ಬೇಕಾಗ್ತದೇನೋ ಅಂತ ಅನ್ಸದ.
ನಾನೀಗ ಮುಂದೆ ಕೇಳೋದು ಅದೇನೆ, ಈ ಚಾರ್ಲಿ ಚಾಪ್ಲಿನ್, ರಾಜ್ ಕಪೂರ್ ಇಂಥವರೆಲ್ಲ ಈ ಸಿನಿಮಾಗಳಲ್ಲಿ ಸಾಕಷ್ಟು ನಗ್ಸ್ಯಾರ. ಆದ್ರೆ ಆ ಚಿತ್ರಪಟದ ಹಿಂದಿನವರ ಬದುಕು ನೋಡಿದ್ರೆ ಬರೀ ನೋವು.
ಓ
ಅದಕ್ಕೆ ನನಗನ್ನಿಸ್ತದೆ ಈ ನಗೆ ಹಿಂದೆ ಕೂಡ ಏನೋ ಒಂದು ತಾತ್ವಿಕವಾದಂತ ಒಂದು ಸಿದ್ಧಾಂತ ಇದ್ದೇ ಇರ್ತದೆ.
ಇರ್ತದ ಇರ್ತದ. ಅಂದ್ರ ಇವರ ನಗಿ ಹೆಂಗಿರ್ತದ ಅಂದ್ರೆ ಮಾನವೀಯವಾದ ನಗಿ ಇರ್ತದ ಅಂತ ಹೇಳ್ಬೇಕು. ಚಾರ್ಲಿ ಚಾಪ್ಲಿನ್ ಆಟೋಬಯೋಗ್ರಫಿ ನಾವು ಸ್ವಲ್ಪ ಓದಿದಾಗ ಈ ಮಾತು ನನಗ ಪ್ರತ್ಯೇಕ ಬಂತು ನೋಡ್ರಿ. ಅವ ಬಡತನ ಸೋಸಿದ, ಕಷ್ಟ ಅನುಭವಿಸಿದ, ಕಣ್ಣೀರ್ ಹಾಕಿದ, ಒಂದು ಹೊಟ್ಟಿ ಸಲುವಾಗಿ ಏನ್ ಬೇಕು ಅದನ್ನೆಲ್ಲ ಮಾಡ್ದ.
ಮಾಡ್ದ
ಅಂದ್ರೆ ಲಾಂಡ್ರಿ ಮಾಡ್ತಿದ್ನಂತವ ಬಟ್ಟೆಗಳನ್ನ.
ನಿಜ.
ಆದ್ರ ಪಾಪ ಒಬ್ಬ ಉದಾರ ಶ್ರೀಮಂತ ಹೊಲಸಾಗಿರ್ತಿದ್ರು ಬಟ್ಟೆ ಅವಾಗ ಒಗಿಲಿಕ್ಕೆ ಕೊಡ್ತಿದ್ನಂತ. ಅಂದ್ರ ಈ ಹುಡುಗ ಇರ್ಲಿ ಒಂದಿಷ್ಟು ಗಳಿಕೆ ಅಂತ ಇಂಥ ಉದಾರಗಳಿದ್ರು ಅಂತ ಚಾರ್ಲಿ ಚಾಪ್ಲಿನ್ ಅಂತ ಮುಂದ ಅವ ಕಡೆಗೆ ಏನ್ ಜೀವನ ಮಾಡ್ಬೇಕು ಅಂತ ಅಂದಾಗ ಹಂಗಾರ ಈ ಕಷ್ಟ ಮರಿಲಿಕ್ಕೆ ನಗಿ ಒಂದ ಸಾಧನ ಅಂತ ಹುಡುಕೊಂಡಾಗ ಅವ ದೊಡ್ಡ ಕಾಮಿಡಿಯನ್ ಆಗಿಬಿಟ್ಟ.
ನಿಜ.
ಹಿಂಗ ಕಷ್ಟಪಟ್ಟವ್ರು ಕಾಮಿಡಿಯನ್ಸ್ ಆದದ್ದು ನಮಗೆ ದೃಷ್ಟಾಂತಗಳ ಇದಕ್ಕೊಂದು ಸ್ಫೂರ್ತಿ ಅಂತ ಹೇಳ್ಬೋದು.
ಎನ್ ಕೆ ಅವರೇ, ನಿಮ್ಮ ಎಲ್ಲಾ ಸಾಹಿತ್ಯದ ಅವಲೋಕನ ಈ ಒಂದು ಸಣ್ಣ ಅವಧಿಯಲ್ಲಿ ಮಾಡೋದು ಸಾಧ್ಯ ಇಲ್ಲ.
<laughs>
ಆದ್ರೆ ಒಂದು ಇಷ್ಟೆಲ್ಲ ಆದ್ರೂ ಕೂಡ ನೀವು ಒಂದು ಕಡೆ ಹೇಳಿದ್ದು ನನ್ನದು ಉಪೇಕ್ಷಿತ ಸಾಹಿತ್ಯ ಅಂತ.
ಹಾ
ಯಾವ ಅರ್ಥದೊಳಗೆ ಈ ಮಾತನ್ನ ನೀವು ಹೇಳಿದ್ದು ಮತ್ತು ಈ ಉಪೇಕ್ಷೆಗೆ ಕಾರಣ ಏನು ನಿಮ್ ದೃಷ್ಟಿಯೊಳಗ?
ನೋಡ್ರಿ, ನಾವೊಂದ್ ಸ್ವಲ್ಪ ಬಹಳ ಸ್ಪಷ್ಟವಾಗಿ ಹೇಳ್ಬೇಕು ಅಂತಂದ್ರ ನಾ ಧಾರವಾಡದವ, NK ಅಂದ್ರೆ ನಾರ್ತ್ ಕರ್ನಾಟಕ ಅಂತ ಮಾತು ನಿಜ. ನಾ ಉತ್ತರ ಕರ್ನಾಟಕದವ ಅಂತ ಹೇಳಿ ಬಹಳ ಉಪೇಕ್ಷಿತ ಆದದ್ದು ಒಂದು ನನಗಿನ್ನೂ ಕೊರಿತ ಅದ ಅಂತ ಹೇಳ್ಬೇಕು. ಇಲ್ಲಿಂದ ಏನಾದ್ರೂ ಒಳ್ಳೆ ಸಾಹಿತ್ಯ ಬಂತು ಅಂದ್ರೆ ಅಲ್ಲಿ ಗುರುತಿಸುವಂತ ಒಂದು ಔದಾರ್ಯ ಸಿಗೋದೇ ಇಲ್ಲ ನಮಗೆ.
ಅಂದ್ರೆ ಪ್ರಾದೇಶಿಕವಾದಂತಹ ತಾರತಮ್ಯಗಳು
ತಾರತಮ್ಯಗಳ ಏನು ಹಿಂದಕ್ಕೆ ನಾನು ನಡುಮನೆಯಲ್ಲಿ ಅಂತ ಒಂದು ನಾಟಕ ಸಂಗ್ರಹ ಹಾಕಿದಾಗ VC ಅವರು ವಿಮರ್ಶೆ ಮಾಡಿದ್ರು. ಅದನ್ನ VC ಅವರು PE ಎಂದೊಳಗೆ ವಿಮರ್ಶೆ ಮಾಡಿದ್ರು. ಇದೇನು ಅಂದ್ರೆ ಇದು ಧಾರವಾಡದ ಭಾಷೆ ನಮಗೆ ಅರ್ಥ ಆಗೋದಿಲ್ಲ.
ಅರ್ಥವಾಗದೇ ಇರೋದೇ ಅದರದ ಒಂದು ಡಿಮೆರಿಟ್ ಅನ್ನೋದು.
ಹಾ ಹಾ ಹಿಂಗಂಬುದೊಂದು ರೀತಿಯಿಂದ ಇದನ್ನ ಮಾಡ್ತೇವೆ. ಈ ಭಾಷಾದ ಬೆಡಗು ತಿಳ್ಕೋಬೇಕು. ಮರಳು ಮಣ್ಣಿಗೆ ಕಾರಂತರು ಬರೆದಾಗ ಅದಕ್ಕೊಂದು ಡಿಕ್ಷನರಿ ಕೊಟ್ರು ಅವರು. ಅಂದ್ರ ಮರಳಿ ಮಣ್ಣಿಗೆ ಅದರೊಳಗಿನ ನಾವು ಜೀವಾಳ ಹಿಡಿಬೇಕಾತು ಅಂತಂದ್ರ ಆ ಇಡಿಯಂ ತಿಳ್ಕೋಬೇಕಾಗ್ತದ.
ಪ್ರಾದೇಶಿಕವಾದದ್ದನ್ನು ಮೊದಲು ತಿಳ್ಕೊಬೇಕು.
ಆ ಇಡಿಯಂ ಗೊತ್ತಿದ್ರ ಅದರ ಬೆಡಗು ಬೆಣ್ಣಾಣ ನಮಗ್ ತಿಳಿತದ. ಇರ್ಲಿಲ್ಲ ಅಂತಂದ್ರೆ ಹೆಂಗ್ ಹೇಳ್ರಿ? ಹಂಗ ಧಾರವಾಡ ಸಾಹಿತ್ಯ ಅಂತಂದ್ರೆ ಒಂದು ಉಪೇಕ್ಷ ದೃಷ್ಟಿಯಿಂದ ನೋಡ್ಕೋತಾ ಬಂದ್ರು. ಒಮ್ಮೆ ಒಬ್ಬ ದೊಡ್ಡ ಪ್ರತಿಷ್ಠಿತ ವಿಮರ್ಶಕರು ನಾನು ಮಲ್ಲಾಡಿಹಳ್ಳಿಯೊಳಗೆ ಸೇರಿದ್ವಿ. ಅವರು ಅದ ಹೊಸದಾಗಿ ಕೆಲವು ಕಾದಂಬರಿ ದಶಕ ಅಂತ ಬರೆದಿದ್ರು, ಕಾದಂಬರಿ 20 ವರ್ಷಗಳು ಅಂತ ಬರೆದ್ರು, ಕಾದಂಬರಿ 50 ವರ್ಷಗಳು ಅಂತ ಬರೆದಿದ್ರು. ಅವ್ರಿಗೊಂದು ಪ್ರಶ್ನೆ ಕೇಳಿದೆ, ನನ್ನ ಕಾದಂಬರಿ ಓದಿರಿ ನೀವು ಅಂತ ಹೇಳ್ತಂದೆ. ಓದಿನಲ್ಲ ಅಂತಂದ್ರು. ಹಂಗಾರ ನನ್ನ ಕಾದಂಬರಿ ಒಳ್ಳೇದಿದ್ರೆ ಒಳ್ಳೇದ್ ಅನ್ಬೇಕು, ಕೆಟ್ಟದಿದ್ರೆ ಕೆಟ್ಟದ್ ಅನ್ಬೇಕು, ಆದ್ರೆ ಅದ್ರ ಬಗ್ಗೆ ನೀವೇನ್ ಹೇಳೇ ಇಲ್ಲಲ್ಲ ಅಂತ ಹೇಳ್ತಂದೆ. ಅವ್ರೇನೋ ಮಾತು ಹಾರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಅವ್ರು ಓದಿಲ್ಲ ಅಂತ ನನ್ಗನ್ನಿಸ್ತಿ.
ಹೌದು.
ಇದು ಉಪೇಕ್ಷಾ ಅಂತೆ ನಾನು.
ನೀವು ನಿರಂತರವಾಗಿ ಅಂಕಣ ಸಾಹಿತ್ಯ, ಬಿಡಿ ಬರಹಗಳು, ಲೇಖನಗಳು, ಸಂದರ್ಶನ, ವ್ಯಕ್ತಿ ಚಿತ್ರ ಇವನ್ನೆಲ್ಲ ಈಗಲೂ ಮಾಡ್ತಾನೆ ಇದ್ದೀರಿ. ಮುಖ್ಯವಾಗಿ ನೀವು ಈ ಒಂದು ವಯೋಮಾನದಲ್ಲಿ ಮಾಡ್ತಾ ಇರುವಂತಹ ಮುಖ್ಯ ಕೆಲಸ ಏನು ಈಗ ಸದ್ಯ ನಡೆದಿರುವಂತದ್ದು?
ಸದ್ಯಕ್ಕೆ ನೋಡ್ರಿ, ನಾವೊಂದು ಕಾದಂಬರಿ ಈಗ ಕಳೆದ ವಾರ ಮುಗಿಸೀನಿ ಅದನ್ನ. ಅಂದ್ರ ಬೇಂದ್ರೆಯವರ ಜೀವನ ನನ್ನ ಮನಸ್ಸನ್ನು ಕಲಿಕಿದ್ದು ಅಂತಂದ್ರೆ ಬಹಳ ಒಂದು ಮಟ್ಟದಲ್ಲಿ ಅಂತ ಹೇಳ್ಬೇಕು. ಆ ಜೀವನ ನಾನು ಎಷ್ಟು ಇಂಗಿಸಿಕೊಂಡಿನಿ, ಜೀರ್ಣಿಸಿಕೊಂಡಿನಿ ಅಂತಂದ್ರೆ, ಹಂಗಾರೆ ಬೇಂದ್ರೆ ಅವ್ರ ಜೀವನ ಇಲ್ಲಿ ನಾ ಕಡದು ಇಡಬೇಕು ಅಂತ ತಿಳ್ಕೊಂಡು ಬೇಂದ್ರೆ ಅವ್ರ ಜೀವನ, ಬೇಂದ್ರೆ ಅವರ ಸಮಕಾಲೀನತೆಯ ಜೀವನ, ಬೇಂದ್ರೆ ಅವರ ಸಮಕಾಲೀನ ವ್ಯಕ್ತಿಗಳು ಹೆಂಗಿದ್ರು, ಬೇಂದ್ರೆ ಅವರು ಯಾವ ಕಷ್ಟಗಳನ್ನು ಎದುರಿಸಿದರು, ಹ್ಯಾಂಗ್ ಎದುರಿಸಿದರು, ಅವ್ರ ಕಡಿಕ ಮರಣೋತ್ತರದಲ್ಲಿ ಸುದ್ದಾನು ಅವ್ರಿಗೇನು ಕಟು ಅನುಭವಗಳು ಬೇಂದ್ರೆ ಅವರ ಹೆಸರಿಗೆ ಬಂದು ಅದನ್ನು ಸುದ್ದಾನು ಅದ್ರೊಳಗೆ ನಾನು ಚಿತ್ರಿಸಲಿಕ್ಕೆ ಪ್ರಯತ್ನ ಮಾಡೀನಿ. ಅದು ಒಂದು ಬೇಂದ್ರೆ ಅವರ ಬಗ್ಗೆ ನಿಕಟವರ್ತಿಯಾಗಿ ನಾನು ಬೇಂದ್ರೆ ಅವ್ರನ್ನ ಹೆಂಗೆ ಕಂಡೀನಿ ಅದನ್ನು ಅದ್ರೊಳಗೆ ಚಿತ್ರಿಸೀನಿ. ಆ ಕಾದಂಬರಿ ಈಗ ಮೊನ್ನೆ ಮುಗಿಸಿದೆ ಅಂಬುವಂಥ ಒಂದು ಸಮಾಧಾನ ನನಗದ ಇಷ್ಟ.
ನಿಮಗೀಗ ಬಹುಶಃ 84, 85, ಈಗಲೂ ಅದೇ ಒಂದು ನಗುಮುಖದ ತಾರುಣ್ಯ ಇದೆಯಲ್ಲ, ಇದ್ರ ಗುಟ್ಟು ಏನು?
ಹೌದ್ರಿ. ನಗದ ಅರ್ಥ ಆಗಿ ಮತ್ತೇನದ ಜೀವನದೊಳಗ? ನಕ್ಕರ ಮಂದಿ ಮಾತಾಡಿಸ್ತಾರ್ರಿ, ಹತ್ರ ಯಾರು ಮಾತಾಡಿಸ್ತಾರ ಹೇಳಿ, ಹೌದಲ್ಲ? ಅಂದ್ರ ಆ ಮಾತು ನಿಜ. Laugh and the world will laugh with you, weep and nobody will weep with you. ಹಿಂಗದಲ್ಲ. ಈ ಮಾತು ನನಗೆ ಬಹಳ ಒಂದು ಪಾಠ ಕಲಿಸೋದ ಅಂತ ಹೇಳ್ಬೇಕು. ಇರು, ನಕ್ಕೋತ ಇರು, ಕಣ್ಣೀರು ನಿನ್ನ ಮಟ್ಟಿಗೆ ಇಟ್ಕೋ, ನಗಿ ಎಲ್ಲರಿಗೂ ಹಂಚು.
ಬಹಳ ದೊಡ್ಡ ಅನುಭವದ ಮಾತು. ಎನ್ ಕೆ ಅವರೇ, ನಮ್ಮ ಜೊತೆಗೆ ಎಷ್ಟೋ ತನಕ ನೀವು ಮಾತಾಡಿ ಹಲವಾರು ವಿಚಾರಗಳನ್ನು ಹಂಚಿಕೊಂಡ್ರಿ. ಗೊರೂರು ಪ್ರಶಸ್ತಿ ಹಿಂದೆ ನಿಮಗೆ ಇನ್ನೂ ಹತ್ತಾರು ಪ್ರಶಸ್ತಿಗಳು ಸಾಲುಗಟ್ಟು ಬರಲಿ ಅಂತ ಹಾರೈಸಿ ಈ ಮಾತುಕತೆ ಮುಗಿಸೋಣ. ನಮಸ್ಕಾರ.
ನಿಮ್ಮ ಉದಾರ ಸೌಹೃದಯತ್ವಕ್ಕ ನಮಸ್ಕಾರ. ಇಷ್ಟ.
ನಾನಿ ಕಾಕಾ ಎನ್ ಕೆ ಕುಲಕರ್ಣಿ ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಬಸವರಾಜ್ ಸಾದರ್. ಇದು 1997ರಲ್ಲಿ ಧ್ವನಿಮುದ್ರಣಗೊಂಡ ಕಾರ್ಯಕ್ರಮ. ಧ್ವನಿ ಭಂಡಾರದ ಅಗಾಧ ಶ್ರೀಮಂತಿಕೆಯಲ್ಲಿ ಹಲವಾರು ದಿಗ್ಗಜರ ಧ್ವನಿಗಳಿವೆ, ಭಾಷಣಗಳಿವೆ, ಸಂದರ್ಶನಗಳಿವೆ, ಸಂಗೀತ ಸುರುಳಿಗಳಿವೆ. ಇವುಗಳನ್ನ ಹೆಕ್ಕಿ ತೆಗೆದು ಮತ್ತೆ ಬರುವ ಸ್ಮೃತಿ ಪಟಲದಲ್ಲಿ ಮತ್ತಷ್ಟು ದಿಗ್ಗಜರ ಧ್ವನಿಯನ್ನ ನಿಮಗೆ ಕೇಳಿಸುವ ಪ್ರಯತ್ನ ನಾವು ಮಾಡ್ತೀವಿ. ಅಲ್ಲಿವರೆಗೆ ಕಾಯ್ತಿರಲ್ಲ. ನಮಸ್ಕಾರ.
ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ.
ಸ್ಮೃತಿ ಪಟಲದಿಂದ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಂಜುಳಾ ಪುರಾಣಿಕ್, ಸಹಕಾರ ಕೆ ಶಿವರಾಜ್.
ಓ ಶ್ರೋತ್ರಿಯನೆ ಶ್ರೋತಾರ.
ಕೇಳು, ಇದು ನಭೋವಾಣಿ. ನಾನು ಬಾಯಿ ನೀನು ಕಿವಿ, ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ.